ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವೀಡಿಯೋಗೆ ಸ್ವಾಗತ. ಸೊ ಇವತ್ತಿನ ವೀಡಿಯೋಲ್ಲಿ ನಾವು ಒಂದು ಶಾರ್ಟ್ ರೈಡ್ ಹೋಗ್ತಾ ಇದ್ದೀರಿ. ಹಾರ್ಲಿ ಡೇವಿಡ್ಸನ್ ಬಂದಾಗಿಂದ ನಾನು ಯಾವುದೂ ರೈಡ್ ಹೋಗಿಲ್ಲ, ಎಲ್ಲ ಲೋಕಲಲ್ಲಿ ಓಡಿಸಿದ್ದೆ ಆಗೋಯ್ತು. ಲೋಕಲ್ಲು ಮತ್ತು ಸಿಟಿ ಸೈಡೇ ಓಡಿಸಿದ್ದನ್ನ ಒಂದು ರೈಡ್ ಅಂತ ಎಲ್ಲ ಎತ್ಕೊಂಡೋಗಿಲ್ಲ. ಕೋಲಾರ ರೈಡ್ ಪ್ಲ್ಯಾನ್ ಮಾಡಿದ್ದೆ, ಆದರೆ ಆ ಕೋಲಾರ ರೈಡು ವರ್ಕ್ ಆಗಿಲ್ಲ. ಅದೇನಂತ ಹೇಳ್ತೀನಿ ಬನ್ನಿ. ಇವಾಗ ತಕ್ಷಣಕ್ಕೆ ನಾನು ಮತ್ತು ತೇಜಸ್ ಹೋಗ್ತಾ ಇರೋದು. ತೇಜಸ್ ನನ್ನ ಪಿಲಿಯನ್ ಆಗಿರ್ತಾನೆ ಇವತ್ತು. ಆಯ್ತವ. ಸೊ ನಾವು ಪ್ಲ್ಯಾನ್ ಮಾಡಿದ ಕೋಲಾರ ರೈಡು ಏನಕ್ಕಾಗೋದಿಲ್ಲ ಅಂತಂದರೆ, ನಮ್ಮ ಗ್ರೂಪಲ್ಲಿ ಅರ್ಧಕ್ಕರ್ಧ ಜನ ಯಾರೂ ಫ್ರೀ ಇಲ್ಲ. ಅದರಲ್ಲಿ ಸುರೇಶ್ ಗಾಡಿ ಒಂಚೂರು ಸರ್ವಿಸ್ ಡ್ಯೂ ಇದೆ. ಸರ್ವಿಸ್ ಡ್ಯೂ ಇದ್ಮೇಲೆ ನಾವು ಅಂತ ಲಾಂಗ್ ರೈಡ್ಸ್ ಎಲ್ಲ ಮಾಡಿದ್ರೆ ಇಂಜಿನ್ಗೂ ಒಳ್ಳೇದಲ್ಲ, ಸೆಂಟ್ರಲ್ಲಿ ಏನಾದರೂ ಬ್ರೇಕ್ ಡೌನ್ ಆಗೋದು ಆ ಥರ ಏನಾದರೂ ಆದರೆ ತುಂಬ ಕಷ್ಟ. ಸೊ ಶಿರೀಶ್ ಇದ್ಕೊಂಡು ಆಯುಧ ಪೂಜೆ ಒಳಗಡೆ ಮಾಡಿಸ್ತೀನಿ ಅಂತಂದ. ಸೊ ಆಯುಧ ಪೂಜೆ ಆದಮೇಲೆ ನಾನು ಈ ಗಾಡಿನ ಪೇಂಟಿಗೆ ಬಿಡಬೇಕಾಗುತ್ತೆ, ಅದಕ್ಕೆ ಅದು ಲೇಟಾಗಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಯಾವುದು ರೈಡ್ಸ್ ಹೋಗೋದಕ್ಕೆ ನಾವು ಪ್ಲ್ಯಾನ್ ಮಾಡಿರಲಿಲ್ಲ. ಸೊ ನಮ್ಮ ಗ್ರೂಪ್ ಬಂದು 3 to 4 members ಅಷ್ಟೇ ಇರೋದು. ನಾನು, ತೇಜಸ್ಸು, ಶಿರೀಶು ಮತ್ತು ಹರ್ಷ, ಮತ್ತು ಇನ್ನೊಂದು ಸ್ವಲ್ಪ ಜನ ಫ್ರೆಂಡ್ಸ್ ಇದ್ದಾರೆ. ಅವ್ರ ಬೈಕೆಲ್ಲ ಮಾರಿ ಇವಾಗ ಅಪ್ಗ್ರೇಡ್ ಮಾಡ್ತಾಯಿದ್ದಾರೆ. ಬೈಕ್ ತೊಗೊಂಡ್ರೆ ಒಂದಿಬ್ಬರು ಮೂರು ಜನ ಆ್ಯಡ್ ಆಗ್ಬೋದು. ಸೊ ತಕ್ಷಣಕ್ಕೆ ಒಂದು 4 ಜನ ಇದ್ದೀರಿ. ಇದರಲ್ಲಿ ಒಬ್ಬರು ಮಿಸ್ ಆದ್ರೂ ನಮಗೆ ರೈಡ್ ಮಾಡೋದಕ್ಕೆ ಇಂಟ್ರೆಸ್ಟ್ ಬರೋದಿಲ್ಲ, ಎಲ್ಲರೂ ಇರಲೇಬೇಕು. ಸೊ ಅದಕ್ಕೇ ಒಬ್ಬರು ಬರಲ್ಲ ಅಂತಂದು ನಾವು ರೈಡ್ನ ಕ್ಯಾನ್ಸಲ್ ಮಾಡಾಕ್ತೀರಿ. ತೇಜಸ್ಸು ಬರ್ತಾ ಇದ್ದಾನೆ. ಹ್ಯಾಪಿಡೆಂಟ್ ಬೇಕಾ? ಹ್ಯಾಪಿಡೆಂಟ್. ಅಯ್ ಎಲ್ಲೆಲ್ಲ ಕೈ ಹಾಕ್ಬೇಡ.
ಆ ಕಡೆನೇ ಹೋಗ್ತದೆ.
ತೇಜಸ್ಸನ್ನು ಪಿಕ್ ಮಾಡಿದಾಯಿತು. ಸೊ ನಾನು ಒರ್ಜಿನಲ್ಲಿ ಪ್ಲ್ಯಾನ್ ಇಟ್ಕೊಂಡಿದ್ದಿದ್ದು ಯಾವುದಾದ್ರೂ ಒಂದು ಒಳ್ಳೆ ನಾನ್ ವೆಜ್ ಹೋಟ್ಲಿಗೆ ಹೋಗಿ ಊಟ ಮಾಡ್ಕೊಂಡು ಬರೋಣ ಅಂತ. ಆದರೆ ಆವಾಗ ನನಗೆ ತೇಜಸ್ ಅನಿಸ್ದ ಇವತ್ತಿಂದ ನವರಾತ್ರಿ ಸ್ಟಾರ್ಟ್ ಆಗಿದೆ ಅಂತ.
ಅದಕ್ಕೆ ಪಾಕಶಾಲೆ ಅಂತ ಒಂದು ಹೋಟ್ಲಿದೆ ಕೋಲಾರ ರೋಡಲ್ಲಿ. ಸೊ ಅಲ್ಲೋಗಿ ಒಂದು ಸ್ಟಾಪ್ ಹಾಕಿ ಅಲ್ಲಿಂದ ಮತ್ತೆ ರಿಟರ್ನ್ ಆಗೋಣ. ನಾನು ಹೇಳ್ದಂಗೆ ಇದೊಂದು ಶಾರ್ಟ್ ರೈಡು. ಸೊ ಗಾಡಿ ಸರ್ವೀಸಿಂದ ಬಂದಾಗಿಂದ ಯಾವುದೂ ರೈಡ್ ಹೋಗಿರಲಿಲ್ಲ, ಎಲ್ಲ ಲೋಕಲ್ಲು ಮತ್ತು ಸಿಟಿಯಲ್ಲೇ ಆಗೋಯ್ತು. ಸೊ ಅದಕ್ಕೆ ಒಂದು ರೈಡ್ ಇರಲಿ ಅಂತ ಹೋಗ್ತಾ ಇರೋದು. ರೈಡ್ಗೆ ಹೋಗಿ ಜಾಸ್ತಿ ದಿನ ಆಗೋಯ್ತು, ಅದಕ್ಕೆ ಒಂದು ಶಾರ್ಟ್ ರೈಡ್ ಇರಲಿ ಅಂತ ಈಗ ಹೋಗ್ತಾ ಇದ್ದೀರಿ. ಫ್ಯೂಲ್ ಬೇರೆ ರಿಸರ್ವ್ ಬಂದಿದೆ. ನಾವು ಸರ್ವೀಸಿಂದ ಎತ್ಕೊಂಬರೋವಾಗ ನಾರ್ಮಲ್ ಪೆಟ್ರೋಲ್ ಒಂದು 2 ಲೀಟ್ರ್ ಹಾಕ್ಸಿದೆ. ಮೈಲೇಜ್ ಪರವಾಗಿಲ್ಲ, ಮೇ ಬಿ ಅರೌಂಡ್ 15 ಕಿಲೋಮೀಟರ್ಸ್ ಇಲ್ಲ 20 ಕಿಲೋಮೀಟರ್ ಕೊಡ್ಬೋದು. ರಿಸರ್ವ್ ಬಂದಿರೋದು ನಮಗೆ ಮೀಟರ್ ಬೋರ್ಡಲ್ಲಿ ಲೋಗೋ ತೋರಿಸುತ್ತೆ ಫ್ಯೂಲ್ದು. ಸೊ ಇಲ್ಲಿ ಒಂದು ಪೆಟ್ರೋಲ್ ಪಂಪ್ ಇದೆ ಮುಂದೆ, ಅಲ್ಲೋಗಿ ಹಾಕಿಸ್ಕೊಳ್ಳೋಣ. ಮತ್ತು ನೆನ್ನೆ ಎಕ್ಸಾಸ್ಟು ಹಾಕೋದಕ್ಕಂತ ನಾನೇ ನೋಡಿದೆ, ಆದರೆ ಈ ಸ್ಕ್ರೂಗಳೆಲ್ಲ ಒಂಚೂರು ರಸ್ಟಿ ಇದೆ, ಮತ್ತು ನನ್ನ ಹತ್ರ ರೈಟ್ ಟೂಲ್ ಕಿಟ್ಟು ಇಲ್ಲ, ಅದಕ್ಕೆ ಹಾಕೋಕ್ಕಾಗಿಲ್ಲ. ಇಲ್ಲ ಅಂದಿದ್ರೆ ಎಷ್ಟೊತ್ತು ನಾನು ಎಕ್ಸಾಸ್ಟ್ ಎಲ್ಲ ಹಾಕ್ಬಿಡ್ತಿದ್ದೆ. ರೈಡ್ ಮಾಡೋದಕ್ಕೆ ತುಂಬ ಮಜಾ ಇರೋದು ಇವಾಗ. ಪೆಟ್ರೋಲ್ ಪಂಪು ಇಲ್ಲೇ ಬಂದಿದೆ, ಇಂಡಿಯನ್ ಆಯಿಲ್. XP 95 ಇದೆಯಾ? 1001 ರುಪಿ. ಹಾಂ, ಕ್ಯೂ ಬಾಯ್, ಫುಲ್ ಹೋಗ್ಯಾ? ಫುಲ್ ಅಂತ. ಹಾಂ, ಚೋಡು, ಟೀಕೆ ಬಾಯ್. ಹಾಂ, ಇಷ್ಟಕ್ಕೆ ಫುಲ್ ಆಗೋಯ್ತಲ್ಲ ಇದು. ಓಕೆ, ಸೊ 1001ಗೆ ಹಾಕೋಣ ಅಂದ್ಕೊಂಡೆ, ನೋಡಿದ್ರೆ 890ಗೆ ಫಿಲ್ ಆಗೋಯ್ತು. ಏಯ್, 1111 ಕಿಲೋಮೀಟರ್ಸ್ ಆಗಿದೆ. ಸರ್ವಿಸ್ ಮಾಡಿಸಿದಾದ್ಮೇಲೆ ನಮಗೆ ಮೇಜರ್ ಚೇಂಜಸ್ಸೇ ಗೊತ್ತಾಗಿದೆ. ಅದೇನು ಅಂತಂದರೆ, ನಮಗೆ ಮೊದಲು ವೈಬ್ರೇಷನ್ ಮತ್ತು ತುಂಬ ಹೀಟಿಂಗ್ ಇತ್ತು. ಸೊ ಇಂಜಿನ್ ಆಯಿಲು ಅವೆಲ್ಲ ಚೇಂಜ್ ಮಾಡಿದ್ದಾರೆ. ಸೊ ಇವಾಗ ಪ್ರಾಬ್ಲಮ್ ಸಾಲ್ವ್ ಆಗಿದೆ. ಮತ್ತು ಹ್ಯಾಂಡ್ಲಿಂಗ್ ಒಂಚೂರು ಟೈಟ್ ಅಂತಂದಿದೆ. ಸರ್ವಿಸ್ ಎಕ್ಸಿಕ್ಯೂಟಿವ್ ಅವ್ರಿಗೆ ಹೇಳಿದ್ದೆ, ಥಾಮಸ್ ಅವ್ರಿಗೆ. ಅವ್ರು ಎತ್ಕೊಂಡು ಆಯಿತು ಅಂತ ಅಂದ್ಬಿಟ್ಟು ಚೆಕ್ ಮಾಡಿ ನೋಡಿದಾಗ ಫೋರ್ಕ್ ಬೇರಿಂಗ್ ಹೋಗಿತ್ತು ಅಂತ ಅದನ್ನು ಚೇಂಜ್ ಮಾಡಿದ್ದಾರೆ. ಅಷ್ಟೇ ಬ್ಯಾಟ್ರಿ ಇದರಲ್ಲಿ ಎಕ್ಸೈಡ್ ಇದ್ದಿದ್ದು. ಸೊ ಹಾರ್ಲಿ ಡೇವಿಡ್ಸನ್ ಇದ್ರೇ ಇದಕ್ಕೆ ಸಪೋರ್ಟ್ ಆಗೋದು. ಸೊ ಇದ್ರ ಸರ್ವಿಸ್ ಬಿಲ್ಲು ಮತ್ತು ಬ್ಯಾಟ್ರಿ ಏನಕ್ಕೆ ಚೇಂಜ್ ಮಾಡಿದ್ರಿ ಅಂತ ನೀವು ಎಪಿಸೋಡ್ 3ಯಲ್ಲಿ ನೋಡಿರ್ತೀರ. ಅಕಸ್ಮಾತ್ ನೋಡಿಲ್ಲ ಅಂದರೆ ನೋಡ್ಕೊಂಬನ್ನಿ. ಸೊ ಅವಾಗ ನಿಮ್ಗೆ ಅರ್ಥ ಆಗುತ್ತೆ. ಸೊ ಮಳೆ ಬೀಳೋಂಗೆ ಕಾಣಿಸ್ತಿದೆ, ಮೋಡ ಎಲ್ಲ ಹೊಸಕೋಟೆ ಸೈಡೆಲ್ಲ ಬಿದ್ದಿದೆ. ಇವಾಗ ಒಂಚೂರು ಇಲ್ಲಿ ಡ್ರಿಸಲ್ ಆಗ್ತಿದೆ. ನನ್ನ ಪ್ರಕಾರ ನಾವು ಕೋಲಾರ ಹೈವೇ ಕಡೆ ಹೋಗೋಕ್ಕಾಗೋದಿಲ್ಲ. ಅಕಸ್ಮಾತ್ ಏನಾದರೂ ಮುಂದೆ ಏನಾದರೂ ಡೈವರ್ಷನ್ ಸಿಕ್ಕಿದ್ರೆ ತಿರ್ಗಿಸ್ಕೊಂಬಿಡ್ತೀರಿ. ಕ್ಯಾಮ್ರಾ ಬೇರೆ ಇರೋದ್ರಿಂದ ನಾವು ರೈಡ್ನ ಅಷ್ಟೊಂದು ಕಂಟಿನ್ಯೂ ಮಾಡೋಕ್ಕಾಗೋದಿಲ್ಲ. ಅಂದಿದ ತಕ್ಷಣವೇ ಜೋರಾಗಿ ಮಳೆ ಬಿದ್ದೋಯ್ತು. ಸೊ ಮಳೆ ಬೀಳ್ತಾಯಿದೆ, ಸಿಗೋಕ್ಕಾಗ, ಆಮೇಲೆ ಸಿಗೋಣ.
ಸೊ ಇಲ್ಲಿ ಸುಲ್ತಾನ್ ಹತ್ರ ಬಂದಿದ ತಕ್ಷಣ ನಮಗೆ ಮಳೆ ಸ್ಟಾರ್ಟ್ ಆಗೋಯ್ತು. ಸೊ ನಾವು ಕೋಲಾರ ಪಾಕಶಾಲೆಗೆ ಹೋಗ್ಬೇಕು ಅಂತ ಇದ್ದಿದ್ದು. ಇಲ್ಲಿ ಬಂದಿದ್ದಾದ್ಮೇಲೆ ಕೈಯಲ್ಲಿ ಹೆಲ್ಮೆಟ್, ಗ್ಲೌಸ್ ಎಲ್ಲ ಇತ್ತು. ಅದಕ್ಕೆ ಟೇಬಲ್ ಒಂದು ನೋಡಿಕೊಂಡು ಆರ್ಡರ್ ಹೇಳ್ಬಿಟ್ಟು ಎಲ್ಲ ಇಟ್ಟಿದ್ದಾದ್ಮೇಲೆ ಮಳೆ ಬೀಳ್ತಾರ ತೋರಿಸ್ಬಿಟ್ಟು ಇಂಥ ಹೋಟ್ಲಲ್ಲಿ ಬಂದಿದ್ದೀರಿ ನಾನು ಅಂದ್ಕೊಂಡು ಎಲ್ಲ ಇಟ್ಬಿಟ್ಟು ಹಿಂಗೆ ಎತ್ತಾ ಇದ್ದೀನಿ ಕ್ಯಾಮ್ರಾ, ನೋಡಿದ್ರೆ ಮಳೆನೇ ಇಲ್ಲ. ನೋಡಿದ್ರೆ ಫುಲ್ ಉರಿಯೋ ಬಿಸಿಲು. ನಾನು ಮಾಡ್ಬೇಕು ಅಂದ್ಕೊಂಡಿರೋದಕ್ಕೆಲ್ಲ ಡೆಡ್ ಆಪೋಸಿಟ್ ಆಗ್ತಿದೆ. ಆವಾಗಿಂದ ಮಳೆ ಬೀಳ್ತಲ್ಲ ಅಂತಂದರೆ ಹಂಗೆ ಮಳೆ ಬಿತ್ತು. ಇವಾಗ ನೋಡಿದ್ರೆ ಹಿಂಗಾಗಿದೆ. ಸೊ ನಾವು ಡೆಸ್ಟಿನೇಷನ್ಗೆ ಹೋಗೋಕ್ಕಾಗಿಲ್ಲ, ಆದರೂ ಏನು 2-3 ಕಿಲೋಮೀಟರ್ಸಲ್ಲೇ ನಿಲ್ಸಿದ್ದೀರಿ. ಸೊ ಇವಾಗ ಇಲ್ಲಿ ಲಂಚ್ ಮಾಡಿಕೊಂಡು ಮತ್ತೆ ವಾಪಸ್ ಹೋಗೋಣ. ಸೊ ನಾನು ಮಶ್ರೂಮ್ ಬಿರಿಯಾನಿ ಹೇಳಿದೆ, ತೇಜಸ್ ಬಂದು ಪನ್ನೀರ್ ಬಿರಿಯಾನಿ ಹೇಳಿದ್ದಾನೆ. ಸೊ ಇವಾಗ ಬಂದಿದೆ, ಲಂಚ್ ಎಲ್ಲ ಮುಗ್ದಿದ್ದಾದ್ಮೇಲೆ ಸಿಗೋಣ. ಏನು ಮಾಡ್ತಿದ್ದೆ ತೇಜಸ್? ಮೊಸರು ಬಜ್ಜಿ ಯೂಸ್ಲೆಸ್ ಇಲ್ದಿರೋದನ್ನ ಯೂಸ್ಫುಲ್ ಮಾಡಾಕೋನ ಇವಾಗ. ಸೊ ವಿಶು ಭವನಲ್ಲಿ ಲಂಚ್ ಮಾಡಿದಾಯ್ತು. ಸೊ ತೇಜಸ್ ಪೋಲಾರ್ ಬೇರ್ ಹತ್ರ ಐಸ್ ಕ್ರೀಮ್ ತೊಗೊಂಡ, ರೆಡ್ ವೆಲ್ವೆಟು. ನಾನು ಕೋಲ್ಡ್ ಆಗಿರೋದ್ರಿಂದ ಬಿಸಿ ಬಿಸಿ ಟೀ ಕುಡಿಯೋಣ ಅಂತ ಹೋಗ್ತಾ ಇದ್ದೀರಿ ಇಲ್ಲೇ ಸುಲ್ತಾನ್ ಹತ್ರ. ಸೈಡ್ ಯಾವಾಗ ಬಂದ್ರೂ ನಾನು ಅಲ್ಲಿ ಟೀ ಅಂತೂ ಮಿಸ್ ಮಾಡ್ಕೊಳಲ್ಲ. ಒಂದು ಒಳ್ಳೆ ಲಂಚ್ ಆದಮೇಲೆ ಒಂದು ಒಳ್ಳೆ ಟೀ ಕುಡಿದ್ರೆ ಆರಾಮಾಗಿರುತ್ತೆ. ಅದು ಫುಲ್ಲು ನೆಂದೋಗ್ಬಿಟ್ಟಿದ್ದೀರಿ, ಹಂಗೆ ಲಂಚ್ ಮಾಡಿದ್ರಿ. ಇವಾಗ ಒಂದು ಒಳ್ಳೆ ಟೀ ಕುಡಿದ್ರೆ ಆರಾಮಾಗಿರುತ್ತೆ. ಸೊ ಇದೇನೆ ಸುಲ್ತಾನ್. ಅಣ್ಣ ಒಂದು ಲೈಮ್ ಟೀ ಅಣ್ಣ, ಒಂದು ಆಗಿದೆ ಅಣ್ಣ. ಅಣ್ಣ ಒಂದು ಲೈಮ್ ಟೀ ಅಣ್ಣ.
ಏನು ಪವನ್, ಏನು ಸಮಾಚಾರ?
ಏನಿಲ್ಲ,
ಯಾಕೇನಿಲ್ಲ?
ಸುಮ್ಮನೆ. ಅದೇನು ಫುಲ್ ಪ್ರೋಸೆಸ್ ಮಾಡ್ತೀಯಾ?
ಹ್ಞೂ,
ಅಲ್ಲ ಸಮೋಸ
ಹೆಂಗೈತೆ ಪವನ್?
ಚೆನ್ನಾಗೈತೆ.
ಸುಟ್ಕೊಂಡ್ಬಿಟ್ಟ ಬಾಯ್.
ಬಿಸಿಲಲ್ಲಿ ಐಸ್ ಕ್ರೀಮ್ ತಿಂದಿರೋದಕ್ಕೆ ಅವನು ಟೀ ಕುಡಿತಲ್ಲ. ಸೊ ಟೀ ಎಲ್ಲ ಕುಡಿದಾದ್ಮೇಲೆ ಸಿಗೋಣ.
ರಿವ್ಯೂ ಹೇಳ್ ಪವನ್ ಟೀದು.
ಬಿಸಿ ಬಿಸಿ ಚೆನ್ನಾಗಿದೆ, ರಿಫ್ರೆಶಿಂಗ್ ಆಗಿದೆ. ಈ ಕಡೆ ಲಂಚ್ ಏನಾದರೂ ಮಾಡಕ್ಕೆ ಬಂದರೆ ಒಂದ್ಸಲಿ ಟೀ ಕುಡಿದು ನೋಡಿ, ಆರಾಮಾಗಿರುತ್ತೆ.
ಸುಲ್ತಾನ್ ಅಂತ
ಹೊಸಕೋಟೆ ರೋಡ್ ಹತ್ರನೇ ಸಿಗುತ್ತೆ. ಮೊದಲು ಬೇರೆ ಕಡೆ ಇತ್ತು, ಈಗ ಹೊಸ ಲೊಕೇಶನ್ ಇದು. ಸೊ ಲೆಮನ್ ಟೀ ಮತ್ತು ಇಲ್ಲ ಫಿಶಸ್ಸು ಅಷ್ಟೇ ಚೆನ್ನಾಗಿರುತ್ತೆ.
ಚಿಕನ್.
ಒಂದಿನ ಬಂದು ರಿವ್ಯೂ ಮಾಡಿ ತೋರಿಸ್ತೀನಿ ಯಾವುದಾದ್ರು ಅಂತ.
ಹಾರ್ಲಿ ಡೇವಿಡ್ಸನ್ ಗ್ಲೌಸ್ ಅಂತ
ಬೇಡ, ರಾಯಲ್ ಎನ್ಫೀಲ್ಡ್ ಮೇಲೆ ಲವ್ ಹೋಗ್ಬಾರ್ದಲ್ಲ, ಅದಕ್ಕೆ ರಾಯಲ್ ಎನ್ಫೀಲ್ಡ್ ಗ್ಲೌಸ್. ಸೊ ಟೀ ಕುಡ್ದಿದ್ದಾಯಿತು, ಮನೆಗೆ ಸಮೋಸ ತೊಗೊಂಡಿದ್ದೀನಿ. ಬ್ಯಾಗ್ ತಂದಿರಲ್ಲ, ಅದಕ್ಕೆ ಏನು ಮಾಡಿದ್ದೀನಿ ಅಂದರೆ ಇದೊಂದು ಆ್ಯಪ್ ಕಲ್ತ್ಬಿಟ್ಟಿದ್ದೀನಿ. ಸ್ವೆಟರ್ ನಿಂಗೆ ಮಡಚ್ಬಿಟ್ಟು ಇನ್ಶರ್ಟ್ ಮಾಡ್ಕೊಂಬಿಟ್ರೆ ಸೇಫಾಗಿರುತ್ತೆ.
ನನ್ ಗುಡಿ ಆಯ್ತಾ, ನಾನು ಒಳಗಡೆ
ಅವನ ಅಜ್ಜಿ ಬೀಗ ಎತ್ಕೊಡ್ಬಾರಲ್ಲಿ, ಗ್ಲೌಸ್ ಹಾಕೊಂಬಿಟ್ಟೆ. ಕೀ ಎತ್ಕೊಳಕ್ಕಾಗೋದಿಲ್ಲ, ಯಾಕಂದರೆ ಗ್ಲೌಸು ಹಾಕೊಂಡ್ಮೇಲೆ ನಮಗೆ ಏನು ಕೀ ಏನು ಟಚ್ ಆಗೋದು ಗೊತ್ತಾಗೋದಿಲ್ಲ. ಮಳೆ ಮತ್ತೆ ಸ್ಟಾರ್ಟ್ ಆಗಿದೆ. ನಾವು ಅವಾಗಲೇ ಈ ಕಡೆ ಬರುವಾಗ ಅಲ್ಲಿಂದ ಮಳೆ ಬಂತು, ಇವಾಗ ಮತ್ತೆ ವಾಪಸ್ ಹೋಗ್ತಾ ಇದ್ದೀರಿ ನಮ್ಮ ಮನೆ ಸೈಡ್ ಹತ್ರ. ಇವಾಗ ಮನೆ ಸೈಡಲ್ಲಿ ಫುಲ್ ಮಳೆ ಅಂತ ಹೇಳ್ತಿದ್ದಾರೆ ನಮ್ಮ ಅಮ್ಮ. ಪವರ್ ಅಂತೂ ಇದರಲ್ಲಿ ಸರಿಯಾಗಿದೆ, ಇದೊಂಥರ ಶಾರ್ಟ್ ರೈಡ್ ಚೆನ್ನಾಗಿದೆ. ಆರಾಮಾಗಿ ಹೋದ್ರಿ, ಲಂಚ್ ಮಾಡ್ಕೊಂಡು ಇವಾಗ ಮತ್ತೆ ವಾಪಸ್ ಹೋಗ್ತಾ ಇದ್ದೀರಿ. ಆದರೆ ವೆದರು ಸನ್ನಿ ಇದ್ದಿದ್ರೆ ಚೆನ್ನಾಗಿರೋದು, ಆದ್ರೆ ಏನು ಮಾಡೋದು, ಮಳೆ ಬಂದ್ಬಿಡ್ತು ನಮಗೆ. ಇವಾಗ ಹೊಸಕೋಟೆ ಟೋಲ್ ದಾಟ್ತಾ ಇದ್ದೀರಿ. ಮತ್ತು ಈ ಗಾಡಿಯಲ್ಲಿ ಕಂಫರ್ಟು ಅಷ್ಟೇ ತುಂಬ ಚೆನ್ನಾಗಿದೆ, ನನಗಂತಲೇ ಅಲ್ಲ ಹಿಂದೆ ಪಿಲಿಯನ್ಗೂ ಅಷ್ಟೇ. ಆದರೆ ಈ ಸೀಟಲ್ಲಿ ಮ್ಯಾಕ್ಸ್ ಟು ಮ್ಯಾಕ್ಸ್ ನಾವು 100 to 150 kilometres ಹಂಗೆ ರೈಡ್ ಮಾಡ್ಬೋದು. ಅದಾದಮೇಲೆ ನಾರ್ಮಲ್ ಪೇಯ್ನ್ ಸ್ಟಾರ್ಟ್ ಆಗುತ್ತೆ. ಸೊ ರೈಡರ್ಗೆ ಪೊಸಿಷನ್ನು ಚೆನ್ನಾಗಿದೆ ಇದರಲ್ಲಿ. ಸ್ಲ್ಯಾಮ್ ಹ್ಯಾಂಡಲ್ ಬಾರ್ಸ್ ಕೊಟ್ಟಿರೋದ್ರಿಂದ ಆರಾಮಾಗಿ ಓಡಿಸ್ಬೋದು. ತೇಜಸ್ನ ಅವ್ರ ಮನೆ ಹತ್ರ ಡ್ರಾಪ್ ಮಾಡೋವಾಗ ಅವನೊಂದ್ಸಲಿಗೆ ಅಣ್ಣ ಕಂಫರ್ಟ್ ಹೆಂಗಿತ್ತು ಅಂತ. ಮತ್ತು ಇನ್ನೊಂದೇನು ಅಂತಂದರೆ, ನಾವು ಸರ್ವಿಸಿಂದ ಎತ್ಕೊಂಬರುವಾಗ ಗಾಡಿಗೆ ನಾವು ಮಿರರ್ಸು ಕೆಳಗಡೆ ಹಾಕ್ಸಿದ್ರಿ, ಎಪಿಸೋಡ್ 3 ಅಲ್ಲಿ ಹೋಗಿ ನೋಡ್ಕೊಂಬನ್ನಿ. ಸೊ ಮೇಲೆ ಏನಕ್ಕಿದೆ ಅಂತಂದರೆ ಕೆಳಗಡೆ ಮೌಂಟ್ ಮಾಡಿದಾಗ ಚೆನ್ನಾಗೇ ಕಾಣಿಸುತ್ತೆ, ಆದರೆ ವ್ಯೂ ಏನು ಇರಲಿಲ್ಲ. ಆಯ್ತು ಅಂತ ಅಂದ್ಬಿಟ್ಟು ನಾನೇ ಒಂದು ಸ್ಪಾನರ್ ಎತ್ಕೊಂಡು ನೀಟಾಗಿ ತಿರುಗಿಸ್ದೆ, ವ್ಯೂ ಎಲ್ಲ ಚೆನ್ನಾಗಿತ್ತು. ಆದರೆ ನೀವು ಕೇಳ್ಬೋದು ಏನಕ್ಕೆ ಮತ್ತೆ ಮೇಲೆ ಮೌಂಟ್ ಮಾಡಿದ್ಯಾ ಅಂತ. ಸೊ ನಾನು ಸೈಡ್ ಲಾಕ್ ಹಾಕೋವಾಗ ನನಗೆ ಟಕ್ ಅಂತ ಸೌಂಡ್ ಬಂತು. ಏನಂತ ನೋಡಿದ್ರೆ ಮಿರರ್ ಟ್ಯಾಂಕಿಗೆ ತಗುಲ್ತಾ ಇತ್ತು. ಸೊ ನಾವು ಲುಕ್ಗೋಸ್ಕರ ನಾವು ವಿಷನ್ನ ಸ್ಯಾಕ್ರಿಫೈ ಮಾಡೋಕ್ಕಾಗೋದಿಲ್ಲ. ಸೊ ಲುಕ್ಸ್ ಹೋದ್ರೆ ಹೋಯ್ತು ಅಂತ ಅನ್ಕೊಂಡು ಮತ್ತೆ ಮೇಲೆ ಹಾಕಿದ್ದೀನಿ. ಸೊ ನಮಗೆ ಯಾರು ಬರ್ತಿದಾರಂತ ಮೇನ್ ಬೇಕಾಗುತ್ತೆ. ಸುಮ್ಮನೆ ಕೆಳಗಡೆ ಇದ್ರೆ ಚೆನ್ನಾಗಿ ಕಾಣಿಸೋದು ಅಂತ ಬಿಟ್ಟಿದ್ರೆ ಆಗ್ತಾ ಇರಲಿಲ್ಲ. ಸೊ ನಾನು ಸರ್ವಿಸಿಂದ ಎತ್ಕೊಂಬರೋಗೆ ನನ್ಗೆ ಆ ಪ್ರಾಬ್ಲಮ್ ಫೇಸ್ ಆಯಿತು. ಆದರೆ ಹೆಂಗೋ ಹಂಗೆ ಮ್ಯಾನೇಜ್ ಮಾಡಿ ಮನೆ ಹತ್ರ ಎತ್ಕೊಂಬಂದೆ. ಆಮೇಲೆ ನೆಕ್ಸ್ಟ್ ಡೇನು ಟ್ರೈ ಮಾಡಿ ನೋಡಿದೆ, ಆದ್ರೂ ಹೆಂಗೆ ಮೌಂಟ್ ಮಾಡಿದ್ರೇನು ಟ್ಯಾಂಕಿಗೆ ತಗಲ್ತಾನೆ ಇತ್ತು. ಅದಕ್ಕೆ ಇನ್ನು ಸುಮ್ಮನೆ ಯಾಕೆ ಸೇಫ್ಟಿ ಇಶ್ಯೂ ಆಗುತ್ತೆ ಅಂತ ಅಂದ್ಬಿಟ್ಟು ಮೇಲೆ ಮೌಂಟ್ ಮಾಡಿದ್ದೀನಿ. ಸೊ ಇವಾಗ ತೇಜಸ್ ಅವರ ಅಪಾರ್ಟ್ಮೆಂಟ್ ಹತ್ರ ಬಂದಿದ್ದೀರಿ. ಕಂಫರ್ಟ್ ಹೆಂಗಿತ್ತು ಹಿಂದೆ ಸೀಟು?
ಸಣ್ಣಕ್ಕಿರೋರಿಗೆ ನಾವು ಸ್ವಲ್ಪ
ಸೊ ಒಂಚೂರು ಸಣ್ಣ ಇರೋರಿಗೆ ಹಿಂದೆ ಸೀಟು ತುಂಬ ಕಂಫರ್ಟ್ ಇರುತ್ತೆ. ಯಾಕಂದರೆ ಮೊನ್ನೆ ಎಲ್ಲಂಗನ್ನೆಲ್ಲ ಕರ್ಕೊಂಡೋಗಿದ್ದೆ, ಆಗ ಅವನಿಗೆ ಆರಾಮಾಗಿತ್ತು ಅಂತ ಅಂತ ಇದ್ದ. ತೇಜಸ್ಸುನು ಅದೇ ಅಂತ ಇದ್ದ, ನನ್ನ ಅಪ್ಪನೂ ಅದೇ ಕಂಪ್ಲೇಂಟ್ ಮಾಡ್ತಾಯಿದ್ರು, ಹಿಂದೆ ಸೀಟ್ ಒಂಚೂರು ಕಷ್ಟ ಅಂತ. ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು 50 ಕಿಲೋಮೀಟರ್ಸ್.
ಅಷ್ಟೇ.
ಸಣ್ಣ ಇರೋರು ಅದೇ ಎಲ್ಲಂಗವನ್ ಇತ್ಕೊಂಡು 100 ಕಿಲೋಮೀಟರ್ಸ್ ಹಂಗೆ ಟ್ರಾವೆಲ್ ಮಾಡ್ಬೋದು, ಏನು ಅಷ್ಟೊಂದೇನು ತಲೆನೋವಿಲ್ಲ ಅಂತ ಹೇಳ್ತಾ ಇದ್ದ.
ದಪ್ಪ ಇರೋರು ಅಷ್ಟು ಲಾಂಗ್ ಟ್ರಾವೆಲ್ ಆಗಲ್ಲ.
ದಪ್ಪ ಇರೋರ್ಗೆ ಆಗೋದಿಲ್ಲ, ಯಾಕಂದರೆ ಹಿಂದೆಗಡೆ ಸೀಟು ತುಂಬ ಚಿಕ್ಕದಿದೆ. ಸೊ ನಾವಂತೂ ಕುಂತ್ಕೊಳಕ್ಕಾಗೋದಿಲ್ಲ. ಸೊ ಸಣ್ಣಕ್ಕಿರೋರಿಗೆ ಆರಾಮಾಗಿರುತ್ತೆ. ಸೊ ಇವಾಗ ತೇಜಸ್ನ ಕಳಿಸ್ಕೊಡೋಣ.
ಬಾಯ್.
ಬಾಯ್. ತೇಜಸ್ಸನ್ನ ಬಿಟ್ಟಿದ್ದಾಯಿತು. ಸೀಗಳ್ಳಿ ಹತ್ರ ಒಂದು AQUARIUM SHOP ಇದೆ ನೋಡಿ. ಈ ಥರ ಅರೋವನ ಫಿಶ್, ಇದನ್ನ ವಾಸ್ತು ಮೀನು ಅಂತಲೂ ಕರೀತಾರೆ. ಎಲ್ಲ ಥರ ವೆರೈಟಿ ಫಿಶಸ್ಸು ಇದೆ. ಸೊ ಪೋಲಾರ್ ಪ್ಯಾರೆಟ್ ಇದೆ, ಗುರಾಮಿಸ್ ಇದೆ. ನಿಮಗೆ ಯಾವ ಥರ ಮೀನು ಬೇಕೋ ಇವ್ರು ತರಿಸ್ಕೊಡ್ತಾರೆ. ಸೊ ಇದೇನು ಪೇಡ್ ಪ್ರಮೋಷನ್ ಅಲ್ಲ. ಸೊ ನಾನು ಚಿಕ್ಕ ವಯಸ್ಸಿಂದ ಇವ್ರ ಹತ್ರನೇ ಬರ್ತಾ ಇರೋದು. ಸೊ ಅದಕ್ಕೆ ನಿಮ್ಗೊಂದ್ಸಲಿ ತೋರ್ಸೋಣ ಅಂತ. ನಮ್ಮ ಮನೇಲಿ ಆಲ್ಮೋಸ್ಟ್ ಆಲ್ 5 to 6 aquariums ಇದೆ, ಎಲ್ಲ ಇವ್ರ ಹತ್ರನೇ ತೊಗೊಂಡಿರೋದು. ನಿಮ್ಗೆ ಯಾವ್ದಾದ್ರು ಸ್ಪೆಸಿಫಿಕ್ ಫಿಶ್ ಬೇಕಂದ್ರೂ ಇವ್ರ ಹತ್ರ ಆರ್ಡರ್ ಮಾಡಿದ್ರೆ ಸಿಗುತ್ತೆ. ಸೊ ಈ ಶಾಪ್ ಬಗ್ಗೆ ಹೇಳಿದ್ದೇನು ಪೇಡ್ ಪ್ರಮೋಷನ್ ಅಲ್ಲ. ನಾನು ಹೇಳಿದ್ ಬಂದು ಇವ್ರನ್ನ ನಾವು ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೀರಿ. ನಾನು ಮತ್ತೆ ನಮ್ಮ ಅಣ್ಣ ಎಲ್ಲ ಅಕ್ವೇರಿಯಂ ರಿಲೇಟೆಡ್ ಏನೇ ಇದ್ರೂ ಇಲ್ಲೇ ತೊಗೊಳೋದು. ಡಿಸ್ಕ್ರಿಪ್ಷನಲ್ಲಿ ADDRESS ಮತ್ತು CONTACT NO ಹಾಕಿರ್ತೀನಿ. ನಿಮ್ಗೆ ಯಾವ್ದಾದ್ರು ಸ್ಪೆಸಿಫಿಕ್ ಫಿಶಸ್ ಏನಾದರೂ ಬೇಕಂದರೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ತಿಳ್ಕೊಳ್ಳಿ. ಸೊ ಮನೆ ಹತ್ರ ಬಂದಿದ್ದೀರಿ. ಸೊ ಈ ವಿಡಿಯೋ ಒಂಥರ ಇಷ್ಟ ಆಯಿತು ನನಗೆ.
ಸೊ ರೈಡೆಲ್ಲ ಮುಗಿಸ್ಕೊಂಡು ಹಂಗೆ ಮನೆಗೆ ಬಂದೆ. ಮನೆ ಹತ್ರ ಬಂದಿದ ತಕ್ಷಣನೇ ಬ್ಯಾಟ್ರಿ ಆಗೋಯ್ತು. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಬ್ಯಾಟ್ರಿ ಹಾಕ್ಕೊಂಡು ಮತ್ತೆ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಒಂಥರ ಚೆನ್ನಾಗಿತ್ತು. ಒಂದು ಶಾರ್ಟ್ ರೈಡ್ಗೆ ಹೋಗಿ ಲಂಚ್ ಮುಗಿಸ್ಕೊಂಡು ಹಂಗೆ ಆರಾಮಾಗಿ ಬಂದ್ರಿ, ಟೀ ಎಲ್ಲ ಕುಡ್ಕೊಂಡು. ಸೊ ಗಾಡಿ ಸರ್ವಿಸಿಂದ ಬಂದಿದ್ದಾದ್ಮೇಲೆ ತುಂಬ ಚೆನ್ನಾಗಿದೆ ಓಡಿಸೋದಕ್ಕೆಲ್ಲ. ಈ ವಿಡಿಯೋ ನಿಮಗೂ ಇಷ್ಟ ಆಗಿತ್ತು ಅನ್ಸುತ್ತೆ. ನಿಮ್ಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see also in the next video. Bye.